ಸರಿ, ಚೊಕ್ಕ ತುಕ್ಕ ಹೊಡಿದು ಬೇರೆ ವ್ಯಕ್ತಿ ಅವರು ಅಲ್ಲಿ ನಮ್ ತುಕ್ಕದಾಗ ಹೊಡಿದು ಬಿಲ್ಲ ಹೊಡಿತಿದ್ರಿ. ಇದನ್ನ ಮೊನ್ನೆ
ದಯವಿಟ್ಟು ವಿಷಯಕ್ಕೆ ಹೇಳುವ ದೂರದಲ್ಲಿ
ಮಗ ಅದಾನ. ಕಾರ್ಮಿಕರ ಕೆಲಸ ಮಾಡೋರು ನಮ್ಮ ರೈತರು ಅದಾರ, ಗ್ಯಾಂಗ್ನವ್ರ ರೈತರು ಅದಾರ, ಟ್ರ್ಯಾಕ್ಟರ್ ಅದಾರ. ಎಲ್ಲಾರು ಬಂದ್ ಮಾಡಿದ್ವಿ ಅಂದ್ರ ದಾರ್ಯಾಗ ಗಾಡ್ಯಾಗ ಒಬ್ಬ ಕುಂಡ್ರಬೇಕಾಕೈತಿ, ಬಸ್ಸಿಗೆ ಬರ್ಬೇಕಾಕೈತಿ. ನಾವೆಲ್ರೆ ಕರೆ ಕೊಟ್ಟಿವಂದ್ರ ನಮ್ಮೆಲ್ಲಾ ಕಾರ್ಮಿಕರು ಹೊರಗೆ ಬಂದ್ರ ತಮ್ಮ ಫ್ಯಾಕ್ಟ್ರಿ ಚಾವಿ ಹಾಕೊಳಕ್ ನಿನಗ ನಿನ್ ಹೆಂಡ್ರ ಮಕ್ಕಳಿಗೆ 3 ದಿನ ಬೇಕಾಗ್ತೈತಿ. ಎತ್ರ ಬಾಯಿಲಿ ವೇದಿಕೆಗೆ. ನಿನಗೆ ನಾವು ಭಯ ಪಡ್ಸಂಗಿಲ್ಲ, ಮತ್ತೇನ್ ಮಾಡಂಗಿಲ್ಲ. 3500 ಘೋಷಣೆ ಮಾಡು, ಒಂದ್ ಮಾಲಿ ಹಾಕ್ತಿವಿ. ಹಸಿರು ಟವಲ್ ಹಾಕಂಗಿಲ್ಲ ನಿನಗ. ಹಸಿರು ಟವಲ್ ಹಾಕೊಳ್ಳೋ ತಾಕತ್ತು ನಿನಗೆ ಜೀವನ ಆಗಿಲ್ಲ. ಇದ ಮೋಸಗಾರಿಗೆ, ಮನಿ ಮುರಿಯವ್ರಿಗೆ, ಮತ್ತೊಬ್ಬ ರೊಕ್ಕ ತಿನ್ನೋರಿಗೆ ಹಾಕು ಟವಲ್ ಅಲ್ಲಿ ಇದೆ.
80% ಎಲ್ಲ ನಾವು ರೈತರು ಸರ್ಕಾರನ ಗೆಲ್ಲಿಸ್ಬೋದು, ಸರ್ಕಾರನ ಉಳಿಸ್ಬೋದು. ಅಷ್ಟು ಶಕ್ತಿ ನಮ್ಮ ರೈತ ಸಂಘಕ್ಕಾಗ್ಲಿ ರೈತರಿಗೆ ಐತಿ. ಆದ್ರೆ
ಸರಿ, ಚೊಕ್ಕ ತುಕ್ಕ ಹೊಡಿದು ಬೇರೆ ವ್ಯಕ್ತಿ ಅವರು ಅಲ್ಲಿ ನಮ್ ತುಕ್ಕದಾಗ ಹೊಡಿದು ಬಿಲ್ಲ ಹೊಡಿತಿದ್ರಿ. ಇದನ್ನ ಮೊನ್ನೆ ಸರ್ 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 ಹೇಳಿದನ್ನ, ಇದನ್ನ ಪಬ್ಲಿಕ್ ನಾಗ ಹೇಳಿದನ್ನ. ಬಿಲ್ ಕೊಡಕತ್ತಿ, ಬಿಲ್ ಕೊಡ್ರಿ, ಇದನ್ನ ಖರ್ಚುಗಳು ಕಡಿಮೆ ಮಾಡ್ರಿ. ಖರ್ಚುಗಳು ಕಡಿಮೆ ಮಾಡ್ರೆ ಕಾರ್ಖಾನೆ ನಡೀತದಲ್ರಿ.
ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನ ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ.